ಪಟಾಲಮ್ಮದೇವಿ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದಿಂದ ಪಟಾಲಮ್ಮದೇವಿ ದೇವಾಲಯದ ಆರನೇ ವರ್ಷದ ಜೀರ್ಣೋದ್ಧಾರ ವಾರ್ಷಿಕೋತ್ಸವ. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಆರಾಧನೆಯಿಂದ ನಮ್ಮೆಲ್ಲರ ಕಷ್ಟಗಳು ಕಣ್ಮರೆಯಾಗಿ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಎಂಬ ಪ್ರತೀತಿ ಇದೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ನೆಲೆಸಿರುವ ಪಟಾಲಮ್ಮ ದೇವಿ ದೇವಾಲಯವು ಆರುನೂರು ವರ್ಷಗಳ ಇತಿಹಾಸವಿದ್ದು, ಶಿಥಿಲಗೊಂಡಿದ್ದ ಹಿನ್ನೆಲೆಯಲ್ಲಿ ಪಟಾಲಮ್ಮ ದೇವಿ ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರ ಸಂಘಟನೆ ಹಾಗೂ ಎಂ ಟಿ ಬಿ ನಾಗರಾಜ್ ಅವರು ಸೇರಿದಂತೆ ಹಲವಾರು ಭಕ್ತರ ಸಹಕಾರದಿಂದ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿ ಜೀರ್ಣೋದ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಇಂದು ಆರು ವರ್ಷಗಳ ಸಂದಿದ್ದು, ಆರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಪಟಾಲಮ್ಮ ದೇವಿಗೆ ಐವತ್ತೊಂದು ಬೆಲ್ಲದ ಅಚ್ಚು ದೀಪಾರತಿ ಹಾಗೂ ರಕ್ತದಾನ ಶಿಬಿರ ಮತ್ತು ಮುದ್ದೆ ಮುರಿಯುವ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಅಲ್ಲದೆ ಎಂಟು ಸಾವಿರ ಭಕ್ತಾದಿಗಳಿಗೆ ಶಾಕಾಹಾರಿಯ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಪಟಾಲಮ್ಮ ದೇವಿ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ರಾಮಾಂಜನೇಯ ನೇತೃತ್ವದಲ್ಲಿ ಕಳೆದ ಆರು ವರ್ಷಗಳ ಹಿಂದೆ ನೂರಾರು ವರ್ಷಗಳ ಇತಿಹಾಸವಿರುವ ಶಿಥಿಲಗೊಂಡಿದ್ದ ಪಟಾಲಮ್ಮ ದೇವಿ ದೇವಾಲಯವನ್ನು ಎಂ ಟಿ ಬಿ ನಾಗರಾಜ್ ಅವರು ಸೇರಿದಂತೆ ಪಟಾಲಮ್ಮ ದೇವಿಯ ಭಕ್ತ ಸಮೂಹದಿಂದ ಜೀರ್ಣೋದ್ಧಾರ ಮಾಡಿ ದೇವಾಲಯವನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿ ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ಇಂದು ಸಡಗರ ಸಂಭ್ರಮದಿಂದ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಪಟಾಲಮ್ಮ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರ ಅಲಂಕಾರಗಳೊಂದಿಗೆ ಬೆಳ್ಳಂಬೆಳಗ್ಗೆಯೇ ಐವತ್ತೊಂದು ಬೆಲ್ಲದ ದೀಪಾರತಿಗಳನ್ನು ಬೆಳಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ನಾಟಿ ಕೋಳಿ ಸಾರು ಮುದ್ದೆ ತಿನ್ನುವ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಿದ್ದು, ಎಂಟು ಸಾವಿರ ಮಂದಿಗೆ ಶಾಕಾಹಾರಿ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಇನ್ನು ರಾಜ್ಯದ ವಿವಿಧ ತಾಲೂಕು ಜಿಲ್ಲೆಗಳಿಂದ ಆಗಮಿಸಿದ್ದ ನೂರು ಸ್ಪರ್ಧಿಗಳು ಮುದ್ದೆ ಮುರಿಯುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು, ವಿಜೇತರಾದ ಮೂವರಿಗೆ ಪ್ರಥಮ ಬಹುಮಾನವಾಗಿ ಎಂಬತ್ತು ಗ್ರಾಂ ಬೆಳ್ಳಿ ಖಡ್ಗ, ದ್ವಿತೀಯ ಬಹುಮಾನ ಅರವತ್ತು ಗ್ರಾಂ, ತೃತೀಯ ಬಹುಮಾನ ನಲವತ್ತು ಗ್ರಾಂ ಬೆಳ್ಳಿ ಖಡ್ಗವನ್ನು ನೀಡಿ ಅಭಿನಂದಿಸಲಾಗಿದೆ. ಇನ್ನು ಎಂಟು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಪಟಾಲಮ್ಮ ದೇವಿಯ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಪಟಾಲಮ್ಮ ದೇವಿಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಭಕ್ತಾದಿಗಳು ಸ್ವಯಂ ಪ್ರೇರಕರಾಗಿ ಇಲ್ಲಿ ಎರಡು ದಿನಗಳಿಂದ ಸೇವೆಯನ್ನು ಮಾಡುತ್ತಾ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ್ದು, ದೇವಾಲಯ ಪೂಜಾ ಕಾರ್ಯಕ್ರಮಗಳು ಸಹಕರಿಸಿದ ಭಕ್ತಾದಿಗಳನ್ನು, ದಾನಿಗಳನ್ನು ಅಭಿನಂದಿಸಲಾಯಿತು.
ಅಪ್ಪಿ, ನೀನು ಕಟ್ಟಾತಾ ಇದೆಯಾ? ವಿಡಿಯೋ ತೋರಿಸ್ತೀನಿ ಈ.
ಇನ್ನು ರಕ್ತದಾನ ಮಾಡಿದ ದಾನಿಗಳಿಗೆ ಇದೇ ಸಂದರ್ಭದಲ್ಲಿ ಅಭಿನಂದನಾ ಪತ್ರವನ್ನು ಕೂಡ ನೀಡಿ ಅಭಿನಂದಿಸಲಾಯಿತು.
ಓಂ ಶ್ರೀ ಪಟಲಾಂಬ ಕನ್ನಡ ಮತ್ತು ಅಸಂಘಟಿತ ಕಾರ್ಮಿಕ ಸಂಘದ ವತಿಯಿಂದ ಆರನೇ ವರ್ಷದ ವಾರ್ಷಿಕವನ್ನು ಈಗಾಗಲೇ ಪೂಜೆ, ಅಭಿಷೇಕ ಮತ್ತು ಐವತ್ತೊಂದು ಬೆಲ್ಲದಚ್ಚು ಆರತಿ ಮುಖಾಂತರ ಶುರು ಮಾಡಿದ್ದೇವೆ. ಶುರು ಮಾಡಿ ಸುಮಾರು ಒಂಬತ್ತು ಗಂಟೆಯಿಂದ ಎಂಟೂವರೆಯಿಂದ ಶುರುವಾಗಿ ಈಗಾಗಲೇ ಒಂದು ಐದು ಸಾವಿರ ಜನ ತನಕ ಊಟ ಮಾಡಿದ್ದೇವೆ. ಇನ್ನೂ ಒಂದು ಎರಡು ಸಾವಿರ ಜನ ಊಟ ಮಾಡೋದಿದ್ದಾರೆ. ಆಮೇಲೆ ನಾಟಿ ಕೋಳಿ ಮುದ್ದೆ ಸ್ಪರ್ಧೆಯಲ್ಲಿ ಮೂರು ಜನ ವಿಜೇತರಾದರು. ಹನ್ನೊಂದು ಮುದ್ದೆ ಒಬ್ಬರು, ಹತ್ತು ಮುದ್ದೆ ಒಬ್ಬರು, ಒಂಬತ್ತು ಮುದ್ದೆ ತಿನ್ನೋದ್ರಲ್ಲಿ ಇದಾದ ಜಯಶೀಲರಾದರು. ಅವ್ರಿಗೆ ಬೆಳ್ಳಿ ಖಡ್ಗವನ್ನು ಕೊಟ್ಟು ನಾವು ಪ್ರಶಂಸೆ ಮಾಡಿದ್ದೇವೆ. ಈಗಾಗಲೇ ರಕ್ತದಾನ ನಡೀತಾ ಇದೆ, ರಕ್ತದಾನ ಶಿಬಿರ ನಡೀತಾ ಇದೆ ನಮ್ಮ ಆರೋಗ್ಯ ಇಲಾಖೆಯಿಂದ. ಸುಮಾರು ಒಂದು ಒಂದು ನೂರು ಜನ ರಕ್ತದಾನ ಮಾಡಿರ್ತಾರೆ. ನಮ್ಮ ಕಾರ್ಮಿಕ ಸ್ವಲ್ಪ ಭಯ ಭಯದಿಂದ ರಕ್ತದಾನ ಸ್ವಲ್ಪ ಕಮ್ಮಿ ಆಗಿರ್ತದೆ. ಆದ್ರೂ ಮುಂದೆ ಮುಂದೆ ಡೆವಲಪ್ ಡೆವಲಪ್ ಆಗ್ತೀರಿ. ನಾವು ಕಟ್ಟಡ ಕಾರ್ಮಿಕ ಕಾರ್ಮಿಕ ಕಟ್ಟಡ ಕಟ್ಟೋದಕ್ಕೆ ಒಂದಕ್ಕೆ ಅಲ್ಲ, ನಾವು ಸಾರ್ವಜನಿಕ ಸೇವೆಯಲ್ಲಿ ಒಂದಾಗಿ ಧಾರ್ಮಿಕ ಮತ್ತು ಸಾರ್ವಜನಿಕ ಸೇವೆ ಮತ್ತು ಸೋಷಿಯಲ್ ವರ್ಕಲ್ಲಿ ಒಂದಾಗಿ ಮಾಡ್ತೀರಿ.
ಸಮಾಜ
ಈ ನಮ್ಮ ಹೊಸಕೋಟೆ ತಾಲೂಕಲ್ಲಿ ಮಳೆ ಬೆಳೆ ಚೆನ್ನಾಗಲಿ ಅಂತ ಹೇಳ್ತಾ ನಮ್ಮ ಪಟಾಲಮ್ಮ ದೇವಿ ಆಶೀರ್ವಾದ ನಮ್ಮ ಹೊಸಕೋಟೆ ತಾಲೂಕು ಮತ್ತು ಟೌನ್ ಜನಕ್ಕೆ ಎಲ್ಲರಿಗೂ ಇದೆ ಅಂತ ಕೇಳ್ಕೊಂತ ನಾನು ಹೇಳೋದು ಮುಗಿಸ್ತೇನೆ.
ಅದನ್ನ ಹೇಳಿ, ಮೊಟ್ಟ ಮೊದಲೇ ಬಾರಿಗೆ ಮಾಡಿದ್ದೀನಿ.
ಈಗ ನೂರಾರು ಜನ ಸೇರಿ ಸ್ಪರ್ಧೆಗೆ ಏರ್ಪಡಿಸಿದ್ರು. ಆ ಸ್ಪರ್ಧೆಯಲ್ಲಿ ಇದೇನಪ್ಪ ಗ್ರಾಮೀಣ ಸ್ಪರ್ಧೆ ಅಂತ ಹೇಳಿದ್ರೆ ನಮ್ಮಲ್ಲೂ ಸ್ವಲ್ಪ ಚೈತನ್ಯ ತುಂಬಲಿ, ಉಲ್ಲಾಸ ತುಂಬಲಿ, ನಾವು ಎಲ್ಲ ಕಡೆಗಳು ಭಾಗವಹಿಸ್ತೀವಿ ಅಂತ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಮಿಕ ಕಟ್ಟಡ ಕಾರ್ಮಿಕರು ಈಗಾಗಲೇ ಒಂದು ಶುರು ಮಾಡಿದ್ದಾರೆ. ಇದರಲ್ಲಿ ನೂರಾರು ಜನ ಸೇರಿ ಬಹಳ ವಿಜೃಂಭಣೆಯಿಂದ ನಡೆಸ್ಕೊಟ್ರು. ಅದರಲ್ಲೂ ಪಾಪ ಸ್ಪರ್ಧೆಗಳು ಆಗಲೂ ಅಷ್ಟೇ ಚೆನ್ನಾಗಿ ಮುದ್ದೆ ತಿಂದ್ರು. ಕಮ್ಮಿ ಅಂದ್ರೆ ನಾಲ್ಕು ಮುದ್ದೆ ತನಕ ತಿಂದ್ರು. ಬಹಳ ಚೆನ್ನಾಗಿತ್ತು ಸ್ಪರ್ಧೆ. ಮಂಡ್ಯ, ಮೈಸೂರು, ಬೆಂಗಳೂರು, ಆಮೇಲೆ ನಮ್ಮ ಕೋಲಾರ ಜಿಲ್ಲೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಸುತ್ತಮುತ್ತಲಿನೆಲ್ಲ ಭಾಗವಹಿಸಿದ್ರು.
ಎಷ್ಟು ಜನ ಭಾಗವಹಿಸಿದ್ರು ಸರ್?
ಒಂದು ಎಂಬತ್ತು ಜನ ಭಾಗವಹಿಸಿದ್ರು, ಎಂಬತ್ಮೂರು ಜನ. ವರ್ಷ ನೋಡೋಣ, ಯೋಚನೆ ಮಾಡಿ ಮಾಡ್ತೀರಿ ಸರ್, ಮಾಡೋಣ.
ನಿಧಾನ ನಿಧಾನ.
ಸರ್ ಹೇಳಿ ಸರ್, ಏನಿವತ್ತು ಪೂಜೆ ಕಾರ್ಯಕ್ರಮ ಪಟಾಲಮ್ಮ ದೇವಸ್ಥಾನ ಹತ್ರ ಏನು ವಿಶೇಷ, ಯಾರ ನೇತೃತ್ವದಲ್ಲಿ ಆಗ್ತಾ ಇದೆ?
ನಮಸ್ಕಾರ. ಇವತ್ತು ಆರನೇ ವಾರದ ಪೂಜೆ ಇಟ್ಕೊಂಡಿದ್ರು, ಆರನೇ ವಾಸ್ತವ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವತ್ತು ಕಮ್ಮಿ ಅಂದ್ರೇನು ಒಂದು ಹತ್ತು ಸಾವಿರ ಜನಕ್ಕೆ ಎಲ್ಲ ಭಕ್ತಾದರು ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಇನ್ನ ಆದಷ್ಟು ಬರೋ ವರ್ಷಕ್ಕೆ ಇನ್ನ ಜಾಸ್ತಿ ಜನ ಬರ್ತಾರೆ, ಇನ್ನ ಜಾಸ್ತಿ ಚೆನ್ನಾಗಿ ಮಾಡ್ತೀವಿ ಅಂತ ನಾವು ಎಲ್ರಿಗೂ ಆಯುಸ್ಸು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಈ ದೇವ್ರ ಆಶೀರ್ವಾದ ಮಾಡ್ತೀವಿ.